ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಒಂದು ವಿಶೇಷವಾದ ಕ್ಷೇತ್ರಕ್ಕೆ ಇವತ್ತು ಭೇಟಿ ನೀಡಿದ್ದೀನಿ. ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ ಹೊನ್ನಗನಹಟ್ಟಿಲಿರೋದು. ಎಲ್ಲರೂ ಖಂಡಿತ ನಿಮ್ಗೆ ಗೊತ್ತೇ ಇರುತ್ತೆ, ರೀಲ್ಸಲ್ಲೆಲ್ಲ ಫುಲ್ಲು ಫೇಮಸ್ ಆಗಿದೆ ಈ ಟೆಂಪಲ್ಲು. ನಾನು ಮನೆ ಹತ್ರನೇ ಇದ್ದಿದ್ದರೂ ನನಗೆ ಗೊತ್ತೇ ಇರಲಿಲ್ಲ ಇಲ್ಲಿ ಒಂದು ಟೆಂಪಲ್ ಇದೆ ಅಂತ. ಆದ್ರೂ ನೋಡೋಣ ಅಂತ ಈ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು. ಜನಸಾಗರ ಅಂತ ಫುಲ್ಲು ಕ್ಲೌಡ್ ಇತ್ತು. ಗುರುವಾರ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ನನಗಂತೂ ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಇದ್ದಿದ್ದರಿಂದ ಹೆಂಗೋ ಮಾಡಿ ಹೋಗೇ ಬಿಡೋಣ, ರಾಯರು ದರ್ಶನ ಮಾಡೇ ಬಿಡೋಣ ಅಂತೇಳಿ ಗುರುವಾರ ಒಳಗಡೆ ಎಂಟರ್ ಆದ್ವಿ. ಫುಲ್ಲು ಜನ ರಶ್ಶು. ತೆಂಗಿನಕಾಯಿ ಸಂಕಲ್ಪ ಮಾಡುವಂಥವ್ರು, ತುಪ್ಪದ ಆರತಿ ಮಾಡುವಂಥವರು, ಆ ಗುರುವಾರ ಏನು ಸೇವೆ ಮಾಡಬೇಕು ಅಂತ ಹರಕೆ ಕಟ್ಕೊಂಡಿರ್ತಾರಲ್ಲ ಅವರೇ ತುಂಬಾ ಜನ ಜಾಸ್ತಿ ಇದ್ದರು. ಸಾಧ್ಯವಾದ ಆದಷ್ಟು ನಿಮ್ಗೆ ಹೇಳೋದೇನೆಂದರೆ, ದಯವಿಟ್ಟು ಗುರುವಾರ ಅಂತೂ ಹೋಗಬೇಡಿ, ಜಾಸ್ತಿ ಜನ ರಶ್ ಇರ್ತಾರೆ. ಫ್ರೀಯಾಗಿ ದರ್ಶನ ಮಾಡುವಂಥವ್ರು ನಿರ್ಮಲದಿಂದ ಹೋಗಬೇಕು ಅಂದರೆ ಫ್ರೀ ಟೈಮ್ ಯಾವುದಾದ್ರೂ ಇದ್ದರೆ ಮಂಗಳವಾರ ಆಗಿರ್ಬೋದು, ಬುಧವಾರ ಆಗಿರ್ಬೋದು, ಆ ಥರ ಹೋಗಿ. ಗುರುವಾರ ಹೋದರೆ ನಾವು ರಾಯರಿಗೆ ತುಂಬ ಜನ ರಶ್ ಇರ್ತಾರೆ. ಕ್ಷೇತ್ರ ಅಂತೂ ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಪಾಸಿಟಿವ್ ವೈಬ್ ಅನ್ನೋದು ಸ್ವಲ್ಪ ಎದ್ದು ಕಾಣಿಸ್ತಿದೆ. ತುಂಬಾ ಜನ ಭೇಟಿ ನೀಡ್ತಾ ಇರ್ತಾರೆ. ರಾಯರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಾರಿ ದರ್ಶನ ಮಾಡಿದೆ. ನಂತರ ಸೈಡಲ್ಲಿ ತೀರ್ಥ ಮತ್ತು ಮಂತ್ರಾಕ್ಷತೆಯನ್ನು ಕೊಡ್ತಾಯಿದ್ರು. ತೀರ್ಥ ಮತ್ತು ಮಂತ್ರಾಕ್ಷತೆಯನ್ನು ತಗೊಂಡು ಪಂಚಮುಖಿ ಆಂಜನೇಯ ಮತ್ತು ಶ್ರೀ ನರಸಿಂಹ ಲಕ್ಷ್ಮೀ ಸಮೇತ ನರಸಿಂಹಸ್ವಾಮಿ ಹಾಗೂ ಮಧ್ಯದಲ್ಲಿ ಶ್ರೀ ಗುರು ರಾಯರು, ಈ ಮೂರು ವಿಗ್ರಹಗಳು ಅಲ್ಲಿ ಆ ಕ್ಷೇತ್ರದಲ್ಲಿ ಇರುವಂಥದ್ದು. ಸೈಡಲ್ಲಿ ಪರಿಮಳ ಪ್ರಸಾದ, ಮಂತ್ರಾಕ್ಷತೆ ಮತ್ತು ತುಪ್ಪದ ಆರತಿ ಮಾಡುವಂಥ ಸಂಕಲ್ಪ ಶಿವಮರ್ಗೆಲ್ಲ ಇದೇ ಇದೆ ಅಭ್ಯ ಇದಿದೆ ವ್ಯವಸ್ಥೆ. ನಂತರ ಪ್ರಸಾದ ಸ್ವೀಕಾರ ಮಾಡೋರಿಗೂ ಸಹ ಪ್ರಸಾದ ವ್ಯವಸ್ಥೆ ಇದೆ. ನಾನು ಸಹ ಪ್ರಸಾದವನ್ನು ಸ್ವೀಕಾರ ಮಾಡಿದೆ. ನಂತರ ಕ್ಷೇತ್ರ ಎಲ್ಲ ರೌಂಡ್ ಹಾಕ್ಕೊಂಡು ಮನೆಗೆ ಹೊರಟೆ. ಮತ್ತೆ ಸಿಗುವ, ನಮಸ್ಕಾರ.